ಯುವವಾಹಿನಿ ರಿಜಿಸ್ಟರ್ಡ್ ಗ್ರಾಮಚಾವಡಿ ಕೊಣಾಜೆ ಹಾಗೂ ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ ಗ್ರಾಮಚಾವಡಿ ಇದರ ವತಿಯಿಂದ ಗುರು ಪೌರ್ಣಿಮೆ ಆಚರಣೆ ಹಾಗೂ ಜ್ಞಾನದೀವಿಗೆ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮ ಗ್ರಾಮಚಾವಡಿಯ ಬ್ರಹ್ಮಶ್ರೀ ನಾರಾಯಣ ಗುರು ಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಶಿಕ್ಷಕಿ ರೇಣುಕಾ ಕನಿಯೂರ್ ಅವರು ಗುರು ಪೌರ್ಣಿಮೆಯ ಸಂದೇಶವನ್ನ ನೀಡಿ, ಭಾರತವು ಸಂಸ್ಕೃತಿ ಸಂಸ್ಕಾರದ ನೆಲೆಬೀಡಾಗಿದೆ. ಪ್ರಾಚೀನ ಕಾಲಕ್ಕೆ ನಾವೊಮ್ಮೆ ಹಿಂದಿರುಗಿ ನೋಡಿದಾಗ ನಮ್ಮದು ಗುರು ಪರಂಪರೆ ಹಾಗೂ ಗುರು ಶಿಷ್ಯ ಪರಂಪರೆಯ ಸಂಬಂಧಗಳು ನಮಗೆ ಅರಿವಾಗ್ತದೆ. ಆದರೆ ಇತ್ತೀಚಿನ ಕಾಲಘಟ್ಟದಲ್ಲಿ ಗುರುಗಳನ್ನ ನೋಡುವ ದೃಷ್ಟಿಕೋನ ಬದಲಾಗ್ತಿದೆ. ಗುರು ಎಂದ್ರೆ ಪಾಠ ಕಲಿಸಿದ ಗುರುಗಳು ಮಾತ್ರ ಅಲ್ಲ, ನಮ್ಮ ಬದುಕಿಗೆ ಪಾಠ ಕಲಿಸಿದವರೆಲ್ಲರೂ ಗುರುಗಳಾಗಿದ್ದಾರೆ. ಗುರುಪೂರ್ಣಿಮೆ ಎಂದರೆ ಗುರುವಿಗೆ ವಿಶೇಷವಾಗಿ ಗೌರವ ಸಲ್ಲಿಸುವ ದಿನವಾಗಿದೆ. ಬ್ರಹ್ಮಶ್ರೀ ನಾರಾಯಣ ಗುರುವರಿಯರ ಸಂದೇಶ, ತತ್ವ, ಸಿದ್ಧಾಂತಗಳು ಮನೆ ಮನೆಗೆ ತಲುಪಲಿ. ಯುವವಾಹಿನಿ ಉತ್ತಮ ಕಾರ್ಯಕ್ರಮಗಳ ಮೂಲಕ ಸಮಾಜಕ್ಕೆ ಚಾವಡಿಯಾಗ್ಲಿ ಎಂದರು. ಧ್ವನಿ ಸುರುಳಿ ಬಿಡುಗಡೆಗೊಳಿಸಿ ಮಾತನಾಡಿದ ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘ ಗ್ರಾಮ ಚಾವಡಿ ಇದರ ಅಧ್ಯಕ್ಷರಾದ ರವೀಂದ್ರ ಬಂಗೇರ, ನಮ್ಮ ಸಮಾಜದಲ್ಲಿ ಅನೇಕ ಪ್ರತಿಭೆಗಳಿವೆ. ಪ್ರತಿಭೆಗಳನ್ನು ಗುರುತಿಸುವ ಕಾರ್ಯ ಸಂಘಟನೆಗಳಿಂದ ಆಗಬೇಕಾಗಿದೆ. ಶ್ರೀ ರಕ್ಷಾ ಪೂಜಾರಿ, ಎಸ್ಎಚ್ ಪೂಜಾರಿ ಕೊಣಾಜೆ ಇವರು ಇನ್ನಷ್ಟು ಸಾಧನೆಯೊಂದಿಗೆ ಮುನ್ನಡೆಯಲಿ ಎಂದು ಹಾರೈಸಿದರು. ಕಾರ್ಯಕ್ರಮದಲ್ಲಿ ಕೊಣಾಜೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಗೀತಾ ದಾಮೋದರ್ ಕುಂದಾರ್ ಅವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ಹರೀಶ್ ಪೂಜಾರಿ ಕೊಣಾಜೆ ಅವರು ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಪ್ರತಿಭೆಗಳಿಗೆ ಯುವವಾಹಿನಿ ವೇದಿಕೆಯಾಗಲಿದೆ. ಯುವವಾಹಿನಿ ಘಟಕವು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮುನ್ನಡೆಯಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಧ್ವನಿ ಸುರುಳಿಗೆ ಸಹಕರಿಸಿದ ಸುಕೇಶ್ ಪೂಜಾರಿ, ಶ್ರೀ ರಕ್ಷಾ ಪೂಜಾರಿ, ಅಭಿಷೇಕ್, ಅಭಿಜಿತ್ ಸಾಲಿಯನ್ ಅವರನ್ನ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಯುವವಾಹಿನಿ ಕೋಶಾಧಿಕಾರಿ ಬಾಬು ಬಂಗೇರ, ಉಪಾಧ್ಯಕ್ಷರಾದ ವಿಜೇತ್ ಪಜೀರು, ಬ್ರಹ್ಮಶ್ರೀ ನಾರಾಯಣ ಗುರು ಸೇವಾ ಸಂಘದ ಕಾರ್ಯದರ್ಶಿ ಸುಭಾಷ್ ಧರ್ಮನಗರ, ಕೋಶಾಧಿಕಾರಿ ಸುರೇಶ್ ಹರೇಕಳ, ಮಾಜಿ ಅಧ್ಯಕ್ಷರುಗಳಾದ ಲಕ್ಷ್ಮಣ್ ಸಾಲಿಯಾನ್, ಗಂಗಾಧರ ಪೂಜಾರಿ, ಚಂದ್ರಹಾಸ ಮೀನ, ರಮೇಶ್ ಮರ್ಕಮೆ, ದಾಮೋದರ್ ಕುಂದರ್, ಉಪಾಧ್ಯಕ್ಷರಾದ ರವಿಕಲಾ ಜಿ ಕೋಟ್ಯಾನ್ ಮೊದಲಾದವರು ಉಪಸ್ಥಿತರಿದ್ದರು.